ಹಾಯ್, ನಮಸ್ಕಾರ ಎಲ್ಲರಿಗೂ. ಏನಪ್ಪ ಅಂತಂದ್ರೆ ಬ್ಲಾಗ್ ಇವತ್ತು ಭಾಳ ದಿವಸ ಮೇಲೆ ಬರತ್ತದ. ಇವತ್ತು ಆ್ಯಕ್ಚುಲಿ ನಾವು ಬಂದಿದ್ದು ಬ್ಲಾಗ್ ಮಾಡ್ಬೇಕು ರೀಸನ್ ಅಂದ್ರೆ ನಾವು ಬೆಂಗಳೂರಿಗೆ ಬಂದೀವಿ ಇವತ್ತು. ಒಂದು ಟ್ರಿಪ್ ಮಾಡಿದ್ದೆವು, ಟ್ರಿಪ್ ಕ್ಯಾನ್ಸಲ್ ಆಗೈತಿ. ಸೊ ಟ್ರಿಪ್ ಕ್ಯಾನ್ಸಲ್ ಅಂದ್ರೆ ಮನಸ್ಸು ಕೇಳಲ್ಲ, ಅದು ಹೋಗ್ಬೇಕು ಅನ್ನಿಸ್ತ ಎಲ್ಲರೇ. ಸೊ ಹಂಗಾಗಿ ಬೆಂಗಳೂರು ಬಂದಿದ್ದೆವು. ಬೆಂಗಳೂರು ನಾವು ಬಂದೀವಿ. ಇಲ್ಲಿ ಟ್ರಾಫಿಕ್ನಾಗೆ ಅರ್ಧ ಜೀವನ ಹೋಗ್ಯದ ನಮ್ದು. ಮುಂಜಾನೆ 9, 9:30 ನಿಂತ ಈಗ ಅಪ್ ಟು 12 ಗಂಟೆ ಆಗೈತಿ, 12, 1 ಗಂಟೆ ಅಲ್ಲತ್ತದ. ಅದ್ರಾಗ 2 ಗಂಟೆ ಟ್ರಾಫಿಕ್, 2 ಗಂಟೆ ಕೆಲಸ ಮಾಡೀವಿ. ಸೊ ಇನ್ನು ಮುಂದೆ ಹಂಗೆ ಏನೋ ಹೋಗ್ಬೇಕು, ಈ ಟ್ರಾಫಿಕ್ನಾಗ ಅದ. ಆ್ಯಕ್ಚುಲಿ ಬೆಂಗಳೂರಿನಾಗ ನಿಮಿಷ ಕಿಲೋಮೀಟ್ರ್ ಮೇಲೆ ಹೋಗಲ್ಲ ನಾವು, ಇಲ್ಲಿ ನಿಮಿಷ ಮೇಲೆ ಹೋಗ್ಬೇಕಾಗ್ತದೆ. ಸೊ ಈಗ 10 ಕಿಲೋಮೀಟ್ರ್ ಇತ್ತಂತಂದ್ರೆ ಇಲ್ಲ 10 ಕಿಲೋಮೀಟ್ರ್ ಅದ ಅಂತ ತಲೆ ಕೆಡಿಸ್ಕೊಂಡು ಎಷ್ಟು ನಿಮಿಷ ಆಗ್ತದ ಅಂತ ನೋಡ್ತೀವಿ ಇಲ್ಲಿ. ಸೊ ಹಿಂಗಾಗಿ ಬರ್ರಿ, ನಂಗೆ ಮುಂದೆ ನೋಡ್ಕೊ ತಗೊಂಬಂಗೆ ನಾವು. ಇದು ನಮ್ದು ಬೆಂಗಳೂರು ಏರ್ಪೋರ್ಟ್ ಹೋಗೋ ರೋಡ ಯಲಹಂಕ. ಇಷ್ಟತನ ಒಂದು 2 ಕಿಲೋಮೀಟ್ರ್ ಬರಕ, 2-3 ಕಿಲೋಮೀಟ್ರ್ ಬರಕ್ಕೆ ನಾವು 15ರಿಂದ 20 ನಿಮಿಷ ನಿಂತಿಲ್ಲ ನಾವು. ಈಗ ಯಲಹಂಕ ರೋಡಿಗೆ ಹೊಂಟಿ ಈ ಕಡೆ ಕೆಲಸ ಮುಗಿಸ್ಕೊಂಡು ಮುಂದೆ ಕೂರ್ಗ್ ಹೋಗ್ಬೇಕಂತ ಪ್ಲ್ಯಾನ್ ಅದ. ಇಲ್ಲಿ ಕೆಲಸ ಏನಾಗ್ತದ ನೋಡಿ ಮುಂದಿನ ಡಿಸೈಡ್ ಮಾಡ್ತೀವಿ. ಬರ್ರಿ, ಹಂಗೆ ಸಂಜೆ ತಾನ ಹೋಗೋ ಹಂಗೆ ಬ್ಲಾಗ್ ಮಾಡ್ಕೋ ತಗೊಂಬ ನೀವು ಭೀ ನೋಡ್ರಿ. ಅಪ್ ನೀವು ಕೂರ್ಗ್ ಹೋಗಿಲ್ಲ ಅಂದ್ರೆ ಮತ್ತೆ ಕೂರ್ಗ್ ತೋರಿಸ್ತೀವಿ, ಟೆನ್ಷನ್ ತೊಗೊಡ್ರಿ. ಹೆಬ್ಬಾಳ ಮುಗಿಸ್ಕೊಂಡು ಹಿಂಗೆ ಏರ್ಪೋರ್ಟ್ ರೋಡಿಗೆ ಬಂದೆವು. ಏರ್ಪೋರ್ಟ್ ರೋಡ್ ನಿಂತು ಹೊಸಕೋಟೆ ಕಡೆ ಬಂದೀವಿ. ಸೊ ಇನ್ನೊಂದು ಸ್ವಲ್ಪ ಕೆಲಸ ಅದ, ಕೆಲಸ ಮುಗಿಸ್ಕೊಂಡು ಮಾಡಿ ಏನ್ರ ಹೊಟ್ಟಿಗೆ ಹಾಕೋಬೇಕು. ಹೊಟ್ಟಿಗೆ ಏನೋ ಏನೋ ಹಾಕೊಂಡಿಲ್ಲ, ಮುಂಜಾನೆ ಮನ್ಯಾಗ ಉಂಡಿದೆ ಅದ. ಇನ್ನೂ ಒಂದು ಅರ್ಧ ಗಂಟೆ ಕೆಲಸ ಆಗ್ತದ, ಕೆಲಸ ಮುಗಿಸ್ಕೋಬೇಕು. ಮತ್ತು ಸ್ವಲ್ಪ ಎಲ್ಲ ಕಡೆ ಓಡಾಡ್ದು, ಏರ್ಪೋರ್ಟ್ ರೋಡ ಮತ್ತಂದ್ರೆ ಹೆಬ್ಬಾಳ. ಭಾಳ ದಿವಸ ಆಗೈತೆ ಎಲ್ಲ ಈ ಕಡೆ. ಒಂದೇ ದಿನದಾಗೆ ಒಂದು 70 ಕಿಲೋಮೀಟ್ರ್ ಮುಗಿಸಿ ಬೆಂಗಳೂರು. ಸೊ ಯಾಕಪ್ಪ ಅಂತಂದ್ರೆ ಕೆಲಸ ಇತ್ತು, ಸುಮ್ಮ ಸುಮ್ಮನೆ ಓಡಾಡಲ್ಲ ಯಾರು. ಯಾಕಂದ್ರೆ ಬೆಂಗಳೂರು ಟ್ರಾಫಿಕ್ಕಿಗೆ ಅಲರ್ಜಿನೇ ಆಯ್ತು ಒಂದೇ ಸರಿಗೆ. ಸೊ ಇವತ್ತು ಒಂದು ದಿನದಾಗ ಮುಂಜಾನೆ 10ರ ನಿಂತ ಸಾಯಂಕಾಲ ಈಗ 6 ಗಂಟೆಗೆ ಅದ. 6 ಗಂಟೆನಾಗ 6 ಗಂಟೆ ಟ್ರಾಫಿಕ್ನಾಗ ಇದೀವಿ, ಉಳ್ಕಿದೆಲ್ಲ ಕೆಲಸ ಮಾಡೀವಿ. ಸೊ ಈಗ ಸ್ವಲ್ಪ ಫ್ರೆಶ್ ಆಗ್ಬೇಕಂತ ರೂಮಿಗೆ ಹೊಂಟಿವಿ. ಫ್ರೆಶ್ ಸ್ವಲ್ಪ ರೆಸ್ಟ್ ಮಾಡಿ ಸಂಜೆಗೆ ಬೆಂಗಳೂರದಾಗ ಎರಡು ಟೈಮ್ ಭಾರಿ ಇರ್ತಾವೆ. ಒಂದು ಮುಂಜಾನೆ ಟ್ರಾಫಿಕ್ ಲೈಫ, ಸಂಜೆಗೆ ಪಾರ್ಟಿ ಲೈಫ. ಪಾರ್ಟಿ ಲೈಫ್ ಅಂದ್ರೆ ನಾವು ಪಾರ್ಟಿ ಮಾಡಲ್ಲ. ಸೊ ಅಲ್ಲೆಲ್ಲ ನಮ್ಮ ಕಡೆ ಹೆಂಗಪ್ಪ ಅಂದ್ರೆ ಇವತ್ತು weekend, Friday night, Saturday night weekend ಇಲ್ಲಿ. ಸೊ ಅದು ನೋಡಪ್ಲೆ ಇರ್ತದೆ ಬೆಂಗಳೂರಿನಾಗ. ಸೊ ಅದು ನೋಡ್ಬೇಕಂತ ನಾವು ಭೀ ಹೊಂಟಿವಿ. ಸಂಜೆಗೆ ನೀವು ಭೀ ಬರ್ರಿ ನಮ್ಮ ಜೊತೆ ನೋಡ್ಲ. 6 ಗಂಟೆ ಟೈಮ್ ಆಗ್ಯದ. ಟ್ರಾಫಿಕ್ ಭಯಂಕರ ಐತಿ, ಯಾಕಂದ್ರೆ ವೀಕೆಂಡ್ ಅಂದ್ಮೇಲೆ ಇಲ್ಲಿ ಟ್ರಾಫಿಕರ ಯಾವಾಗಲೂ ಹಿಂಗೆ ಇಲ್ಲಿ. ಯಾಕಂದ್ರೆ ಲಾಸ್ಟ್ ಟೈಮ್ ಬಂದಾಗ ನಾನು ನೋಡ್ದೆ, ಬ್ಯಾಸರ ಬ್ಯಾಸರ ಆಗಿ ಹೋಗಿತ್ತು. ನಾ ಆ್ಯಕ್ಚುಲಿ ಲೀವ್ ಹಾಕಿ ಬಂದಿದ್ದ, ಬ್ಯಾಸರ ಆಗಿದ್ದ ಕಾಲಾಗಿಲ್ಲ ಲೀವ್ನು ಇರ್ಲಕ್ಕೆ ಬ್ಯಾಡ ಬಿಡು ಅಂತ ತಿಳ್ಕೇಸಿಂದ ವಾಪಸ್ ನಮ್ಮ ಊರಿಗೆ ಹೋಗೀನಿ. ಆಟ ಬೇಸರ ಆಗಿತ್ತು ಇಲ್ಲಿ. ಆಯ್ತು, ಈಗ ಒಂದೊಂದು ತಾಸು ನಿಂದ್ರ ಸರ್ ಇಲ್ಲೆಲ್ಲ ಈ ಕಡೆ ಫುಲ್ ಇಲ್ಲಿ ಒಂದು ತಾಸು ಹಿಂಗೆ ಈಗ.
ಅಂತೂ ಇಂತೂ ವಿಧಾನಸೌಧ ರೋಡಿಗೆ ಬಂದೆವು. ಇಲ್ಲಿಂದ ಲಾಸ್ಟ್ ಟೈಮ್ ನಮ್ಮ ಇದು ಇಲ್ಲೇ ಕೆಲಸ ಆಯ್ತು ನಂದು. ಒಂದು 15ರಿಂದ ಒಂದು 20 ದಿನ ಇಲ್ಲೇ ಇದ್ದ. ಡೈಲಿ ವಿಧಾನಸೌಧ ಮತ್ತೆ ಮನೆ ಹೇಗಿತ್ತು ವಿಧಾನಸೌಧ ಹೋಗೋದು, ಅತ್ತೆ ಕೇಳ್ದಂಗೆ ಆತಿತ್ತು, ಅತ್ತೆ ಯಾರೇನ್ರಿ ಅಂದಂಗೆ ಆತಿತ್ತು ಮಿನಿಸ್ಟರ್ಗಳಿಗೆ ಭೇಟಿ ಆಗ್ಬೇಕಂತಂದ್ರೆ. ಹಂಗೆ ಅದ ಪರಿಸ್ಥಿತಿ. ನಮ್ಮ ಗೌರ್ಮೆಂಟ್ನ ಪರಿಸ್ಥಿತಿನೂ ಹಂಗೆ, ಇಲ್ಲಿದ್ದವ್ರ ಪರಿಸ್ಥಿತಿನೂ ಹಂಗೆ ಆಗೈತಿ. ಈಗ ನಮ್ಗೇನು ಇಜ್ಜತ್ ಐತಿ ಹೇಳಿ ಇಲ್ಲಿ ಬಂದ್ರೆ? ಈಗ ಹಂಗಾಗೈತಿ ಪರಿಸ್ಥಿತಿಯಲ್ಲಿ. ಸೊ ಈಗ ಇಲ್ಲಿ ಒಳಗೆ ಫೋನ್ ಅಲೋ ಮಾಡಲ್ಲ ಆ್ಯಕ್ಚುಲಿ, ಇಲ್ಲಾಂದ್ರೆ ನಿಮಗೂ ತೋರಿಸ್ತೀನಿ. ಆ್ಯಕ್ಚುಲಿ ನಮ್ಮ ಪರ್ಮಿಷನ್ ಐತೆ ಒಳಗೆ ಹೋಗಕ್ಕೆ. ಒಂದು ಸಾರಿ ನಿಮಗೂ ಟ್ರೈ ಮಾಡ್ತೀನಿ. ಸ್ಪೆಷಲಿ ಒಂದು ವಿಧಾನಸೌಧ ಲಾಗೇ ಮಾಡ್ಬಿಡ್ತೀನಿ, ಕೇಸ್ ಅದರಲ್ಲಕ್ಕ ಅದೊಂದು ಸಾರಿ. ಹೋಟೆಲ್ ರೂಮ್ ಸಿಕ್ತಂದು ಹೋಟೆಲ್ ರೂಮ್ ಬುಕ್ ಮಾಡಿದೆವು. ಮಾಡ್ಕೇಸಿ ಸ್ವಲ್ಪ ಮತ್ತೆ ಮ್ಯಾಲೆ ಹೋದೆ ಅಂದ್ರೆ, ಫ್ರೆಶ್ ಆದೆವು ಅಂದ್ರೆ ತಳ ಚಹಾ ಕುಡಿಯಕ್ಕೆ ಬರೋಕ್ಕಾಗಲ್ಲ. ಸೊ ಚಹಾರೆ ಕಾಫಿಯಾರ ಕುಡ್ದು ಹೋಗ್ಬೇಕಂತ ಹೇಳಿ ಚಹಾ ಬಂದೀವಿ ಇಲ್ಲಿ. ಸೊ ನೆಕ್ಸ್ಟ್ ಇಲ್ಲೊಂದು ಚಲೋ ಐತಿ ಏನೋ ಇದು ಸಮಥಿಂಗ್ ಚಲೋ ಅನಿಸ್ತೈತಿ ಇದು. IDC ಯಾವಾಗ ಭೀ ಫೇಮಸ್ ಇದು. ಮಸ್ತ್ ಇರುತ್ತೆ ಇಲ್ಲಿ ಚಹಾ, ಕಾಫಿ, ದೋಸೆ. ಇದ್ರದ್ದು ಸಿ ಅಂತಂದ್ರೆ ಇಡ್ಲಿ, ದೋಸೆ, ಕಾಫಿ ಇದು ಭಾರಿ ಇಲ್ಲಿ. ಇದು ಎಲ್ಲ ಕಡೆ ಮುಂಜಾನೆ ಹಿಡ್ದು ನೋಡತ್ತೀನಿ ಮೂರ್ನಾಲ್ಕು ತಡಿ ಅಣ್ಣ ತೋರ್ಸೋರು ನನಗೆ. ಭಾಳ ಫೇಮಸ್ ಐತಿ ಇದು ಆ್ಯಕ್ಚುಲಿ ಇದು. ನೋಡ್ರಿ ಇಲ್ಲಿ ಇದು ಎಷ್ಟು ಫೇಮಸ್ ಐತೆ ಅಂತಂದ್ರೆ ಫಾರಿನರ್ಸ್ ಭೀ ಬಂದು ಇಲ್ಲಿ ಚಹಾ ಕುಡತ್ತಾರ. ಸೊ ಇಷ್ಟ್ರ ಮೇಲೆ ತಿಳ್ಕೊಂಬಿಡ್ರಿ ಎಷ್ಟು ಫೇಮಸ್ ಐತೆ ಅಂತ ಇದು.